ಸರ್, ಈಗ upadhyaksha ಬಗ್ಗೆ ಕ್ವಿಕ್ಕಾಗಿ ಮಾತಾಡೋದಾದ್ರೆ, ಶರಣ್ ಸರ್ ಒಂದು ಮಾತು ಹೇಳಿದೆ, ಅವರು ರ್ಯಾಂಬೋ ಸಿನಿಮಾ ಮಾಡಿದ ಫಸ್ಟ್ ಸಿನಿಮಾ ಹೀರೋ ಆದಾಗ 100 ಸಿನಿಮಾ ಆದಮೇಲೆ ಅವ್ರು ಹೀರೋ ಆದಾಗ ಯಾರು ಹೀರೋಯಿನ್ ಆಗ್ತಾ ಇಲ್ಲ, ಆಗಿಲ್ಲ, ಆಗ್ತಾ ಇರಲಿಲ್ಲ ನನಗೆ, ಒಬ್ರು ಹೀರೋಯಿನ್ ಒಪ್ಕೊಂಡ್ರು ಅಂತ.
ಹ್ಞೂ ಹ್ಞೂ
ಆ ಥರದ್ದು ಸನ್ನಿವೇಶ ನಿಮ್ಗಂತ ಅಂದರೆ ತುಂಬ ಜನ ಹೀರೋಯಿನ್ಗಳು ಕಾಮಿಡಿ ಹೀರೋಗಳಿಗೆ ಹೀರೋಯಿನ್ ಆಗೋಕ್ಕೆ ಒಂದು ಹಿಂದೆ ಏಟಾಗ್ತಾರೆ, ಹೆಂಗೆ ಏನು ಅಂತ.
ಹಾಂ, ಹೌದು.
ಸೊ ಆ ಥರದ್ದು ಸಿಚುವೇಶನ್ ನೀವು ಫೇಸ್ ಮಾಡಿದ್ರ ಇಲ್ವಾ ಅಂತ?
ಇಲ್ಲ, ಆ ಥರದ ಸಿಚುವೇಶನ್ ನಮಗೆ ಬರಲೇ ಇಲ್ಲ. ಏನಕ್ಕೆ ಅಂದರೆ ನಾವೇ ಫಿಕ್ಸ್ ಆಗಿದ್ವಿ, ಹೆಸರಿರೋ ಹೀರೋಯಿನ್ಗಳಿಗೆ ಅಪ್ರೋಚ್ ಮಾಡೋಕ್ಕೆ ಆಗಲ್ಲ.
ಹ್ಞೂ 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 ಹ್ಞೂ
ನಾವು ಮೇ ಬಿ ಮಾಡ್ತಿದ್ವೇನೋ, ನಮ್ಮ ಬೇರೆ ಕತೆ ಏನಾದರೂ ಬಂದಿದ್ರೆ ಮಾಡ್ತಿದ್ವೇನೋ.
ಹ್ಞೂ
ಈ ಕತೆಗೆ ಹೆಸರಿರೋ ಹೀರೋಯಿನ್ಗಳನ್ನ ನಾವು ತಂದು ಮಾಡ್ಸೋಕ್ಕಾಗಲ್ಲ. ಹಂಗಾಗಿ ಯಾರಿಗೂ ಅಪ್ರೋಚೇ ಮಾಡಲಿಲ್ಲ ನಾವು. ಅಪ್ರೋಚ್ ಮಾಡಿದರೆ ಗೊತ್ತಾಗಿರೋದು.
ಹ್ಞೂ ಹ್ಞೂ
ಸೊ ಹಂಗಾಗಿ ಮಾಡಲಿಲ್ಲ.
ಅಂದರೆ ಹೊಸ ಹೀರೋನೇ ಬೇಕಾಗಿತ್ತು ಸಬ್ಜೆಕ್ಟಿಗೆ.
ಹೊಸಬ್ರೆ ಈ ಕತೆಗೆ ಹೊಸಬ್ರೇ ಆಗಬೇಕು. ಹಂಗಾಗಿ ನಾವು ಹೊಸಬ್ರನ್ನೇ ಒಂದಷ್ಟು ಜನ ಆಡಿಷನ್ ಮಾಡಿದ್ದು ಹೊಸಬ್ರನ್ನೇ.
ಹ್ಞೂ ಹ್ಞೂ
ಹಂಗಾಗಿ ಹೆಸರಿರೋ ಹೀರೋಯಿನ್ಗಳನ್ನ ಕೇಳಿಲ್ಲ.
ಹ್ಞೂ ಈಗ ನೀವು ಇಂಡಸ್ಟ್ರಿಗೆ ಬಂದ್ರಲ್ಲ ಸರ್, ಫಸ್ಟ್ ಸಿನಿಮಾ ಮಾಡಿದ್ರಲ್ಲ, ಅಲ್ಲೂ ಒಂದು ದೊಡ್ಡ ಚಾಲೆಂಜು, ಅಂದರೆ ಇಂಡಸ್ಟ್ರಿಗೆ ಬರ್ತಾ ಇದ್ದೀನಪ್ಪ ಅಂತ.
ಹಾಂ,
ಅದೇ ಥರ ಈಗ ಒಂದು ದೊಡ್ಡ ಚಾಲೆಂಜು, ಒಂದು ನೆಕ್ಸ್ಟ್ ಸ್ಟೆಪ್ ಇಡ್ತಾ ಇದ್ದೀನಿ ಲೈಫಲ್ಲಿ ಅಂತ. ಅವತ್ತಿಗೂ ಇವತ್ತಿಗೂ ಹೆಂಗಿದೆ ಅಂತ, ಅದು ತುಂಬ ಭಯ ಅನ್ಸುತ್ತಾ, ಇದು ತುಂಬ ಭಯ ಅನ್ಸುತ್ತಾ, ಅಥವಾ ಹೆಂಗಿದೆ ಸಿಚುವೇಶನ್ನು ಅವಾಗ
ಇಲ್ಲ, ಫಸ್ಟ್ ಮೂವಿ ನಂಗೆ ಚಾಲೆಂಜೇ ಅಲ್ಲ ಅದು. ಯಾಕೆಂದರೆ ನಾನೇನು ಸಿನಿಮಾ ಮಾಡಬೇಕು, ನನ್ನ ಸಿನಿಮಾದಲ್ಲಿ ಗುರ್ತಿಸ್ಕೊಬಿಡ್ಬೇಕು, ನಿಂತ್ಕೊಂಬಿಡ್ಬೇಕು ಅಂತ ಬಂದವನಲ್ಲ.
ಅಲ್ಲಿ ಅವಾಗ ಫಸ್ಟಿಗೆ? ಹ್ಞೂ ಹ್ಞೂ
ನಾವು ಮಾಮೂಲು ಸ್ಟೇಜ್ ಶೋ, TV ಶೋಗಳು ಮಾಡ್ಕೊಂಡು ಸಾಕು ಗುರು ನಮಗೆ ಬಡವ ನೀನು ಮಡಗ್ದಂಗೆ ಇರುವಂಥ ಆರಾಮಾಗಿರೋಣ. ಸಿನಿಮಾ ನಮಗಲ್ಲ, ನಮಗೆ ಎಲ್ಲಿಂದ ಎಂತೆಂಥವ್ರು ಇರ್ತಾರೆ, ಎಂತೆಂಥ ಆ್ಯಕ್ಟ್ರುಗಳು ಇರ್ತಾರೆ, ನಮ್ಗೆ ಎಲ್ಲಿಂದ ಸಿನಿಮಾದಲ್ಲಿ ಸಿಗುತ್ತೆ ಅಂತಲೇ ಇದ್ದಿದ್ದು.
ಹ್ಞೂ ಹ್ಞೂ
ಬಟ್ ಕಿರಾತಕ ಸಿಕ್ತು ಯಶ್ ಅವರಿಂದ.
ಹ್ಞೂ ಹ್ಞೂ
ಅಲ್ಲಿಂದ ಎಲ್ಲ ತಾನಾಗೇ ಬೆಳ್ಕೊಂಬಂದಿದ್ದು.
ಹ್ಞೂ
ಅವಾಗೇನು ಭಯನೂ ಇಲ್ಲ, ಚಾಲೆಂಜೂ ಇರಲಿಲ್ಲ. ಬಟ್ ಇವಾಗ 100% ಇಷ್ಟು ವರ್ಷ ಆದಮೇಲೆ ಫಸ್ಟ್ ಟೈಮ್ಗೆ ಭಯ, ಚಾಲೆಂಜು ಎಲ್ಲನೂ ಇದೆ upadhyaksha.
ಸರ್, upadhyaksha ಆದಮೇಲೆ ನೀವು ಇದೇ ಥರ ಕಾಮಿಡಿ ಸಿನಿಮಾಗಳಿಗೆ ಹೀರೋ ಆಗಿ ಮುಂದುವರಿತೀರಾ, ಅಥವಾ ಸ್ಟಾರ್ ಸಿನಿಮಾಗಳಿಗೆ ನೀವು ಹಿಂದೆ ಮಾಡ್ತಾ ಇದ್ದೀರಾ, ಆ ಥರದ್ದು ಕಾಮಿಡಿ ಪಾತ್ರಗಳನ್ನು ನಿರ್ವಹಿಸ್ತೀರಾ?
ಇಲ್ಲಿಗೆ ನಾನು ಕನ್ಸಿಟ್ಕೊಂಡು ಬಂದವನಲ್ಲ, ನಾನು ಹಿಂಗೆ ಮಾಡ್ಬೇಕು, ಇದೇ ಆಗಬೇಕು ಅಂತ.
ಹ್ಞೂ
ದೇವರು ಎಲ್ಲನೂ ಕೊಟ್ಟರು, ಜನ ಹರ್ಸಿದ್ರು, ಆಶೀರ್ವದಿಸಿದ್ರು.
ಹ್ಞೂ
ನಾನು ಇದು ನನಗೆ ಆ್ಯಪ್ಟ್ ಆಗುತ್ತೆ, ನಾನು ಮಾಡಿದ್ರೆ 100% ಇದನ್ನು ಜನ ಆಶೀರ್ವಾದ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ಈ ಕತೆ ಬಂದಿದ್ದಕ್ಕೆ ಮಾಡಿದೆ. ಮೇ ಬಿ ಬೇರೆ ಕತೆ ಬಂದಿದ್ರೆ ನಾನು ಹೀರೋನು ಮಾಡ್ತಿರ್ಲಿಲ್ಲ. ಆ ಥರದ್ದೇನಿಲ್ಲ, ಕೆಲಸ ಮಾಡಬೇಕಷ್ಟೇ. ಇಷ್ಟೆಲ್ಲ ಕೊಟ್ಟಿದ್ದಾರೆ, ನಾನು ಯಾಕೆ ಅದೇ ಮಾಡ್ಬೇಕು ಇದೇ ಮಾಡ್ಬೇಕು ಅಂದ್ಕೊಂಡು ಹೋಗ್ಬೇಕು. ಯಾವ್ದು ಮೊದ್ಲು ಹೆಂಗೆ ಮಾಡ್ತಿದ್ದೆ ಹಂಗೆ ಮಾಡ್ತೀನಿ. ಜೊತೆಗೆ ಇನ್ನೊಂದು ಯಾವ್ದಾದ್ರು ಕತೆ ನನಗೆ ಸೂಟ್ ಆಗೋ ಥರ ಸಿಗ್ತಾ ಹಂಗೆ ಎರಡೂ ಮಾಡ್ಕೊಂಡು ಹೋಗ್ತೀನಿ.
ಸರ್, ಈಗ ನಿಮಗೆ ತುಂಬ ಜನ ಸಪೋರ್ಟ್ ಮಾಡಿದ್ರು, ಸ್ಟಾರ್ಗಳ ಸಪೋರ್ಟ್. ನೀವು ಇಷ್ಟು ವರ್ಷ ನಿಮ್ಮ ಜರ್ನಿ ತುಂಬ ಸ್ಟಾರ್ಗಳ ಜೊತೆ ಸಪೋರ್ಟಿಂಗ್ ಆ್ಯಕ್ಟರ್ ಅಂತ ಕರೀತಾರೆ ಕಾಮಿಡಿ ಆ್ಯಕ್ಟರ್ನ.
ಹೌದು.
ಬಟ್ ರಿಯಲ್ ಆಗಿ ಇವತ್ತು ನೀವು ಹೀರೋ ಆದಾಗ ಅವ್ರು ನಿಮ್ಮ ಬೆನ್ನಿಂದ ನಿಂತು ಸಪೋರ್ಟ್ ಮಾಡಿದ್ರು. ಸೊ ಅದೇ ಅನ್ಸುತ್ತೆ, ರೀಸೆಂಟಾಗಿ ರಶ್ಮಿಕಾ ಅವರು ಒಂದು ವೀಡಿಯೋ ಮಾಡಿದ್ರು.
ಹ್ಞೂ
ಸೊ ಈಗ ಅವರು ತುಂಬ ದೊಡ್ಡ ಮಟ್ಟದ ಹೀರೋಯಿನ್ ಆಗಿದ್ದಾರೆ ಹಿಂದಿಯಲ್ಲೆಲ್ಲ, ಆದ್ರೂ ನಿಮ್ಮ ಸಿನಿಮಾಗೆ ಆಗಿದ್ದು ತುಂಬ ಸರ್ಪ್ರೈಸಿಂಗ್ ಅಂತ ಅನಿಸುತ್ತೆ ಎಲ್ಲರಿಗೂ. ಸೊ ಅದೇ ಹೆಂಗೆ ಎಷ್ಟು ಖುಷಿ ಕೊಡ್ತು ಹೆಂಗೆ?
ಅವ್ರು ತೋರಿಸೋ ಪ್ರೀತಿ ವಿಶ್ವಾಸ ಸರ್ ನನಗೆ ಅದೇ. ನನಗೆ ದೇವ್ರು ಕೊಟ್ಟಿರೋದೊಂದು ಗಿಫ್ಟ್ ಏನಂದರೆ ಎಲ್ಲರೂ ಪ್ರೀತಿನೂ ನನಗೆ ಸಿಗ್ತಾ ಇದೆ.
<laughs>
ಈಗ ನೋಡ್ರಿ, ನಂಗೆ ಗೊತ್ತಿಲ್ಲ ಒಂದು ಯಾರ್ಯಾರು ಸಿನಿಮಾಗಳಿಗೆ ಮಾಡಿದಾರೋ ಏನೋ, ಬಟ್ ಈ ಇತ್ತೀಚೆಗಂತೂ ಮಾಡಿಲ್ಲ ಅನ್ಕೊತೀನಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಫಸ್ಟ್ ಟೈಮು ನನ್ನ ಸಿನಿಮಾಗೆ ಇಡೀ ಸ್ಯಾಂಡಲ್ವುಡ್ಡೆ ಎಲ್ಲ ಸ್ಟಾರ್ಸ್ಗಳು ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್
ಎಲ್ಲ ಒಂದೊಂದು ರೀತಿಲಿ ಇವ್ರು ಕೆಲವ್ರು ಬೈಟ್ಸ್ ಕೊಡೋದಾಗ್ಬೋದು, ಕೆಲವರು ಎಲ್ಲೋ ಆಚೆ ಕಡೆ ಮಾತಾಡೋದಾಗ್ಬೋದು, ಎಲ್ಲರೂ ಕೊಡ್ತಿದ್ದಾರೆ. ರಶ್ಮಿಕಾ ಅವರು ಕೇಳಿದ ತಕ್ಷಣ ಏನೂ ಮಾತಾಡಲಿಲ್ಲ, ಕೊಟ್ಟರು.
ಹ್ಮ್ ಹ್ಮ್
ಈಗ ಶಿವಣ್ಣ ಬಂದು ಟ್ರೈಲರ್ ಲಾಂಚ್ ಮಾಡಿಕೊಟ್ರು, ಟೀಸರ್ಗೆ ದುನಿಯಾ ವಿಜಯ್ ಅವ್ರು ಬಂದಿದ್ದರು, ಅಭಿ, ಧನ್ವೀರು, ನಮ್ಮ ಗರುಡಾರಾಮು, ಪ್ರಥಮು, ಎಲ್ರದ್ದು ಸಪೋರ್ಟು ಇದೆ.
ಹ್ಮ್ ಹ್ಮ್
ಎಲ್ಲ ಸ್ಟಾರ್ಸ್ಗಳು ಬೈಟ್ಸ್ ಕೊಟ್ಟಿದ್ದಾರೆ, ಒಬ್ಬರು ಮಿಸ್ ಆಗಿಲ್ಲ.
ರಶ್ಮಿಕಾ ಅವ್ರಿಗೆ ನೀವೇ ಕೇಳಿದ್ದ ಅಥವಾ ಕೇಳಿದ ತಕ್ಷಣ ಒಪ್ಕೊಂಡ್ರಾ ಅಥವಾ ಈಗ ಅವರು?
ಕೇಳಿದ ತಕ್ಷಣ ಒಂದು ಮಾತು ಆಡಲಿಲ್ಲ ಪಾಪ ಅವರು.
ಹ್ಮ್ ಹ್ಮ್ <laughs>
ಹೌದಾ, ಓಕೆ, ನಾನು ಬಂದು ತಗೊಳ್ಳೋದ ಅಂತಲೂ ಕೇಳಿದೆ. ಏ ಅದಕ್ಕೆ ಯಾಕೆ ನೀವು ಬರ್ತೀರಾ, ಬೈಟ್ಸ್ ತಾನೇ ನಾನು ಕಳಿಸ್ತೀನಿ ಬಿಡ್ರಿ ಅಂತ ಅವರೇ ಕಳಿಸ್ಕೊಟ್ರು.
ಹ್ಮ್ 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 ಆ ವಿಡಿಯೋ ಅವ್ರು ಪೋಸ್ಟ್ ಮಾಡಿದಾರಲ್ಲ, ಅದ್ರ ಕೆಳಗಡೆ ಕೆಲವೊಂದು ಕಮೆಂಟ್ಸು, ಅಂದ್ರೆ ಇವ್ರು ಹೇಳಿದ್ದಾರೆ ನಾವು ಅದಕ್ಕೆ ಆ ಸಿನಿಮಾ ನೋಡೋದಂತ ಕೆಲವೇ ಕೆಲವು ಕಮೆಂಟ್ಸು, ಬಟ್ ಅದನ್ನ ಹೆಂಗ್ ಸ್ವೀಕರಿಸ್ತೀರಾ ನೀವು ಅಂತ?
ಖಂಡಿತ ನೋಡ್ತಾರೆ ಸರ್, ಅದು ನೋ ಡೌಟ್.
ಹ್ಮ್
ಅವ್ರು ಹೇಳಿದ್ರು ಯಾಕೆ ನೋಡಬಾರ್ದು? ಈಸಿ ನಮ್ಗೇನಂದರೆ ನಮ್ಮ ಸಿನಿಮಾ ರೀಚ್ ಆಗಬೇಕು ಜನಕ್ಕೆ.
ಹ್ಮ್
ಸೊ ಅದಕ್ಕೆ ಈಗ ಅವ್ರುಗಳನ್ನೆಲ್ಲ ಈ ಸ್ಟಾರ್ಸ್ಗಳಂತ ಆಗಿರೋರ್ನ ಜನ ಫಾಲೋ ಮಾಡ್ತಿರ್ತಾರೆ. ಅವ್ರು ಏನಾದರೂ ಮಾತಾಡಿದ್ರೆ ಅವ್ರ ತಲೆ ಕೂತ್ಕೊಳ್ಳುತ್ತೆ.
ಹ್ಮ್ ಹ್ಮ್
ನಾವು ಜನನ ಫಾಲೋ ಮಾಡಬೇಕು. ಯಾಕಂದ್ರೆ ನಾವು ಹೊಸ್ಬರ್ ಲೆಕ್ಕ, ನಾವು ಹೋಗಿ ಇಲ್ಲ ನಮ್ಮ ಸಿನಿಮಾ ಇದೆ ಹಂಗೆ ಹಿಂಗೆ ಅಂತ ನಾವು ಎಷ್ಟು ಒದ್ದಾಡಿದ್ರು ಈ ಥರದ್ದು ಒಂದೊಂದು ವೀಡಿಯೋಗಳು ಬಂದಾಗ ಬೇಗ ರೀಚ್ ಆಗೋಗುತ್ತೆ.
ಹ್ಮ್
ಆ ಉದ್ದೇಶಕ್ಕೆ ಎಲ್ಲರೂ ಕೊಟ್ಟಿದ್ದಾರೆ, ನೋಡ್ತಾರೆ 100%.
ಆಯ್ತಾ, ಖುಷಿ ಆಯ್ತದೆ ಇಷ್ಟೊಂದು ದೊಡ್ಡ ಸಪೋರ್ಟ್ ನಿಮಗೆ ಸಿಗ್ತಾ ಇರೋದು.
ಹ್ಞೂ
ಆಮೇಲೆ darshan ಸರ್ನು ನಿಮಗೆ ಸಪೋರ್ಟ್ ಮಾಡಿದ್ದು, ಸಿನಿಮಾ ನೋಡ್ತಾರೆ ಅವರು, ಅವ್ರು ಎಷ್ಟು ಕಾಯ್ತಾ ಇದಾರೆ ಈ ಸಿನಿಮಾಗೆ?
ಖಂಡಿತವಾಗ್ಲು darshan ಸರ್ದು ಸ್ಟಾರ್ಟಿಂಗಿಂದನೂ ಸಪೋರ್ಟ್ ಇದೆ. ಯಾಕೆಂದರೆ ಈ ಸಿನಿಮಾ ಹೀರೋ ಮಾಡ್ತಿದ್ದೀನಿ ಅಂತ ಫಸ್ಟ್ ಅವ್ರಿಗೆ ಗೊತ್ತಾಗಿದ್ದು.
ಹ್ಮ್ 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 ಹ್ಮ್
ಯಾಕಂದರೆ ಆಗ ರಾಬರ್ಟ್ ಟೈಮಲ್ಲಿ ಉಮಾಪತಿ ಅವರು ಅವರೆಲ್ಲ ಜೊತೆಲಿದ್ವಲ್ಲ, ಅವಾಗ ಗೊತ್ತಾಗಿದ್ದು. ಅವತ್ತಿಂದನೂ ಇವತ್ತಿನ ತನಕನೂ ಅವರು ಎಲ್ಲ ಥರ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರ ಕಾಟೇರ ಸಿನಿಮಾ ಸೆಲೆಬ್ರಿಟಿ ಶೋನಲ್ಲೂ ನನ್ನ ಪಿಕ್ಚರ್ದು ನಾನು ಪ್ರಮೋಟ್ ಮಾಡ್ಕೊಂಡಿದ್ದೀನಿ. 30ನೇ ತಾರೀಕು darshan ಸರ್ ಸಿನಿಮಾನ ನೋಡ್ತಾರೆ, ಅಷ್ಟೆ.
ಉಮಾಪತಿ ಅವ್ರ ಬಗ್ಗೆ ಮಾತಾಡ್ಲೇಬೇಕು.
ಹೌದು,
ಅಂದ್ರೆ ಅವರು ಬ್ಯಾನರಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳು ಸಿನಿಮಾ ಮಾಡಿರೋರು, ನಿಮ್ಮನ್ನ ಲಾಂಚ್ ಮಾಡ್ತಾ ಇರೋದು. ಸೊ ಹೆಂಗೆ ಪ್ಲಾನ್ ಆಯ್ತು ಸರ್ ಇದು?
ಇದು DN cinemas ಅಂತ ಸ್ಮಿತಾ ಉಮಾಪತಿ ಅವರು ಪ್ರೊಡ್ಯೂಸರು, ಅವ್ರದ್ದೇ ಇನ್ನೊಂದು ಬ್ಯಾನರು.
ಹ್ಮ್ ಹ್ಮ್
ನಾವು ಹೆಬ್ಬುಲಿಯಿಂದ ಪ್ರೊಡ್ಯೂಸರು ಆ್ಯಕ್ಟರ್ ಥರ ಮೀಟ್ ಆಗಿದ್ದು. ಸೊ ಅದಾದಮೇಲೆ ಸ್ನೇಹಿತರ ಥರ ಆಗೋಯ್ತು.
ಹ್ಮ್ ಹ್ಮ್
ಈ ಕತೆ ಬಂದಾಗ ನಾನು ಇವರು ಪ್ಯಾಷನೆಟ್ ಪ್ರೊಡ್ಯೂಸರು, ಯಾಕಂದ್ರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಸಿನಿಮಾಗಳನ್ನು.
ಹ್ಮ್ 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 ಹ್ಮ್
ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಇದನ್ನಂತ ಇದನ್ನು ಅಪ್ರೋಚ್ ಮಾಡಿದ್ವಿ.
ಹ್ಮ್
ಏನೂ ಮಾತಾಡಲಿಲ್ಲ. ಏಯ್ ಸಕ್ಕತ್ತಾಗೈತೆ ಮಾಡೋಣ ಅಪ್ಪಾಜಿ ಅಂತ ಶುರು ಆಯಿತು.
ಹ್ಮ್
ಈಗ ನಮ್ಮ ಕತೆಗೆ ಏನೇನು ಬೇಕೋ ಎಲ್ಲನೂ ಕೊಟ್ಟಿದ್ದಾರೆ ಸರ್. ಒಂದು ಕಮಿಡಿಯನ್ ಪಿಕ್ಚರು ಫಸ್ಟ್ ಟೈಮು ಅಂತೇನು ಎಲ್ಲನೂ ಸುತ್ತಬಿಟ್ಟಿಲ್ಲ.
ಹ್ಮ್ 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 ಹ್ಮ್
ಆ ಕತೆ ಏನೇನು ಡಿಮ್ಯಾಂಡ್ ಮಾಡುತ್ತೆ ಅಷ್ಟೂ ಚೆನ್ನಾಗಿ ಕೊಟ್ಟಿದ್ದಾರೆ. ಯಾಕಂದ್ರೆ ನಮ್ಗೆ ಈಗ ಟ್ರೇಲರು ಸಾಂಗ್ಗಳು ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟೊಂದು ರಿಚ್ ಆಗಿ ಬಂದಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಒಂದು ಏನೇ ನಾವು ಅಂದ್ಕೊಂಡ್ರೆ, ಈಗ ಡೈರೆಕ್ಟ್ರ್ ಏನೋ ಒಂದು ತಲೆಯಲ್ಲಿ ನಾನು ಈ ಥರದ್ದು ಈ ಸೀನ್ನ ಹಿಂಗೆ ತೆಗಿಬೇಕು ನಾನು ಅಂದ್ಕೊಂಡ್ರೆ ಅದಕ್ಕೆ ಮೇಜರ್ ಸಪೋರ್ಟ್ ಬೇಕಾಗಿರೋದೇ ಪ್ರೊಡ್ಯೂಸರ್ದು.
ಹ್ಮ್ ಹ್ಮ್ ಹ್ಮ್. ಹೌದು
ಸೊ ಆ್ಯಂಗಲಲ್ಲಿ ನಮ್ಗೆ ತುಂಬ ಚೆನ್ನಾಗಿ ಪ್ರೊಡ್ಯೂಸರ್ ಕಡೆಯಿಂದ ಸಪೋರ್ಟ್ ಸಿಕ್ತು. ಸೂಪರ್.
ಸರ್, ಒಂದು ಈಗ ನಾವು ಕಾಮಿಡಿ ಪಾತ್ರಗಳನ್ನು ಇಷ್ಟು ವರ್ಷಗಳ ಮಾಡ್ಕೊಂಡು ಬಂದಿರೋದ್ರಿಂದ ಅಲ್ಲೊಂಥರದ್ದು ಪರ್ಫಾರ್ಮೆನ್ಸ್ ಇರುತ್ತೆ, ಅಲ್ಲೊಂಥರದ್ದು ಪಂಚ್ ಇರುತ್ತೆ, ಎಕ್ಸ್ಪ್ರೆಷನ್ಸ್ ಎಲ್ಲ ಇರುತ್ತೆ.
ಹ್ಞೂ
ಅಂದರೆ ಒಂದು ಸೀನ್ಗೆ ನಾವು ಹೆಂಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದು ಅಲ್ಲಿ ಬೇರೆ ಥರ ಇರುತ್ತೆ.
ಹಾಂ, ಹೌದು ಹೌದು ಹೌದು.
ಇಲ್ಲಿ ತುಂಬ ಬೇರೆ ಬೇರೆ ಸೀನ್ಗಳನ್ನು ನೀವು ಎದುರಿಸ್ಬೇಕಾಗುತ್ತೆ.
ಹ್ಞೂ
ಒಂದು ಎಮೋಷ್ನಲ್ ಸೀನ್ ಮಾಡಬೇಕಾಗುತ್ತೆ, ಒಂದು ರೊಮ್ಯಾಂಟಿಕ್ ಸೀನ್ ಮಾಡಬೇಕಾಗುತ್ತೆ.
ಹ್ಞೂ
ಅದು ಎಷ್ಟು ಹೆಂಗೆ ಮಾಡಿದ್ರಿ ಅಂತ ಹಳೆ ಶೇಡ್ ಇಲ್ಲ.
ಅದೇನು ಅನ್ನಿಸ್ಲಿಲ್ಲ ಸರ್.
ಹಾಂ.
ಏನಕ್ಕೆ ಅಂದರೆ 13 ವರ್ಷ ಮಾಡಿದ್ದೀನಿ ಸರ್.
ಹ್ಮ್ ಹ್ಮ್
200 ಪಿಕ್ಚರ್ಗಿಂತ ಫಸ್ಟ್ ಮಾಡಿದ್ದೀನಿ.
ಹ್ಮ್ ಹ್ಮ್
ನಾವೆಲ್ಲೂ ಕಲ್ತ್ಕೊಂಡು ಬಂದವರಲ್ಲ ಇಲ್ಲಿಗೆ.
ಹ್ಮ್ ಹ್ಮ್ ಹ್ಮ್
ಅದು ಥಿಯೇಟ್ರು ಬ್ಯಾಕ್ಡ್ರಾಪು ಅಲ್ಲಿ ಇಲ್ಲಿ ಆ ಥರದ್ದೆಲ್ಲ ಇಲ್ಲ, ಇಲ್ಲೇ ಎಲ್ಲನೂ ಕಲ್ತಿರೋದು.
ಹ್ಮ್ ಹ್ಮ್
ಸೊ ಒಂದಷ್ಟು ಮಾಡಿದಾಗ ಎಲ್ಲರನ್ನು ಜೊತೇಲಿ ಮಾಡೋರ್ನ ನೋಡಿರ್ತೀವಿ. ಈ ಕಾಮಿಡಿ ಸೀನ್ಗಳಲ್ಲಿ ನಮ್ಮದು ನಾವು ಮಾಡ್ತಿರ್ತೀವಿ, ಬಟ್ ಎಮೋಷನ್ ಸೀನ್ಗಳಲ್ಲಿ ನಾವು ಜೊತೆಗಂತೂ ಇರ್ತೀವಲ್ಲ, ನಮ್ಮ ಡೈಲಾಗ್ ಇಲ್ಲದೆ ಇದ್ರು ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟ್ರ್ಗಳ ಜೊತೆ ಕೆಲಸ ಮಾಡಿದ್ರೆ ಅವ್ರುಗಳು ನೋಡಿ ಕಲ್ತಿರೋದೆಲ್ಲ ಇದೆಯಲ್ಲ.
ಹ್ಮ್ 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 ಹ್ಮ್.
ಹಂಗಾಗಿ ಇದರಲ್ಲಿ ತೀರಾ ಹಂಗೆ ನನ್ನನ್ನು ಬಿಟ್ಟು ಆಚೆ ಹೋಗೋ ಥರದ್ದು ಯಾವ ಥರದ್ದು ಇರಲಿಲ್ಲ. ಹಂಗಾಗಿ ನನಗೇನು ತೀರಾ ಚಾಲೆಂಜ್ ಅಂತ ಏನು ಅನ್ನಿಸ್ಲಿಲ್ಲ ನನಗೆ ಇಲ್ಲಿ.
ಸರಿ, ಈಗ ಕೊನೆಯದಾಗಿ ಸಿನಿಮಾ 26ನೇ ತಾರೀಕು ಬರ್ತಾ ಇದೆ. ನೀವು ನಿಮ್ಮ ಲೈಫಲ್ಲಿ ನೋಡಿರೋ ಬೆಸ್ಟ್ 3 ಫಿಲ್ಮ್ಸ್ ಅಂದರೆ ಯಾವ ಯಾವ ಫಿಲ್ಮ್ಸು ಸರ್?
ಬೆಸ್ಟ್ 3 ಅಂತ ಹಂಗೆಲ್ಲ ಹಾಂ
ಯಾವಾಗಲೂ ಆಲ್ ಟೈಮ್ ಫೇವ್ರೇಟ್ ನನಗೆ 3 ಸಿನಿಮಾ ನೀವು ನೋಡಿರೋದ್ರಲ್ಲಿ.
ಹಂಗೆ ನಿಮ್ಗೆ ಅಣ್ಣವ್ರದ್ದು ಎಲ್ಲ ಸಿನಿಮಾನು ಆಲ್ ಟೈಮ್ ಫೇವ್ರೇಟೆ. ಶಿವಣ್ಣವ್ರದ್ದು ನಿಮಗೆ ಓಮ್ ಇವತ್ತು ಹಾಕಿದ್ರು ಥಿಯೇಟ್ರಲ್ಲಿ ನಾನು ನಮಗೆ ಅವಾಗೆಲ್ಲ ಚಿಕ್ಕದ್ರಲ್ಲೆಲ್ಲ ಅದು ಗೊತ್ತಿಲ್ಲ ಅಲ್ಲ ಸಿನಿಮಾಗಳೆಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಮೇಲೆ ರಿಲೀಸ್ ಆದಾಗ ಆ ಓಮ್ನ ಎಷ್ಟು ಸಲ ಹಾಕಿದ್ರು ನೋಡಿದ್ವಿ, ಜೋಗಿ ಎಷ್ಟು ಸಲ ನೋಡಿದ್ದೀವಿ. ಇತ್ತೀಚಿನ ಸಿನಿಮಾ ಅಂದರೆ ಕಾಂತಾರ, KGF, ಈಗ ಅಟ್ ಪ್ರೆಸೆಂಟು ಕಾಟೇರ.
ಹ್ಮ್ ಹ್ಮ್
ನಾನು ಕಾಟೇರ 3 ಸಲ ನೋಡಿದೆ.
ಹ್ಮ್
ಆ ಥರದ್ದು ತುಂಬ ಸಿನಿಮಾಗಳಿದಾವೆ ಬಿಡ್ರಿ. ವಿಷ್ಣು ಸರ್ದು ಎಂತೆಂಥ ಸಿನಿಮಾಗಳಿಲ್ಲ, ಅಂಬರೀಷ್ ಅಣ್ಣಂದು, ಶಂಕರ್ನಾಗ್ ಅವ್ರದ್ದು, ನಮ್ಮವ್ರದ್ದು ಎಲ್ಲನೂ ಸಾಕು 3 ಅಂತ ಹೇಳೋಕ್ಕೆ ಆಗಲ್ಲ ಬಿಡ್ರಿ.
ಹ್ಮ್. ಲಾಸ್ಟ್ ಕ್ವಶನ್ ಸರ್, ಟ್ರೈಲರಲ್ಲಿ ನೀವು ರಾಕಿ ಭಾಯ್ ಥರ ಎಂಟ್ರಿ ಕೊಡ್ತೀರಲ್ಲ, ಅದು ಸಖತ್ ಮಜವಾಗಿದೆ.
ಹ್ಞೂ
ಸೊ ಅದ್ರ ಬಗ್ಗೆ ಏನು, ಹೆಂಗಿರುತ್ತೆ ಏನೋ ರಾಕಿ ಬಾಯ್ ಅದನ್ನ ನೋಡಿದಾರಾ ಅಥವಾ ಯಾರು?
ಆದ್ರೆ ಏನಂದರೆ ನಮ್ಮ ಸಿನಿಮಾದಲ್ಲಿ ಹೀರೋಯಿನ್ನು ಮಲೈಕಾ ಅಂತ, ಅವ್ರದ್ದು ಫಸ್ಟ್ ಮೂವಿ ಇದು.
ಹ್ಮ್
ಹೀರೋಯಿನ್ ಕ್ಯಾರೆಕ್ಟರ್ ಏನಂದರೆ ಆ ಹುಡುಗಿಗೆ ಸಿನಿಮಾ ಹುಚ್ಚು.
ಹ್ಮ್ ಹ್ಮ್
ಸಿಕ್ಕಾಪಟ್ಟೆ ಸಿನಿಮಾ ಫ್ಯಾನು. ಆಮೇಲೆ ಸಿನಿಮಾ ಸ್ಟಾರ್ಸ್ಗಳು ಅಂದರೆ ಒಂಥರ ಪ್ರಾಣ. ಅದಕ್ಕೆ ನನ್ನನ್ನು ಶಾರುಖ್ ಖಾನ್ ಅಂತನೂ ಅನ್ನೋದು ಟ್ರೇಲರಲ್ಲಿ. ಸೊ ಅದೊಂದು ಎಲ್ಲ ಮಜವಾದ ಎಪಿಸೋಡು ಅದು. ಅದು ಯಾಕೆ ಎಲ್ಲಿ ಬರುತ್ತೆ ಅನ್ನೋದು ಸಿನಿಮಾಲೇ ನೋಡಬೇಕು.
ಸೂಪರ್ ಆಗಿರುತ್ತೆ ಹಂಗಾರೆ. ಅಂದರೆ ಅವ್ರಿಗೆ ಇಷ್ಟ ಆಗೋ ಥರದ್ದು ಗೆಟಪ್ಸ್ ಗಿಟಪ್ಸ್ ಏನೇನೋ ಮಾಡ್ತಾ ಇರ್ತೀರ ಅನ್ಸುತ್ತೆ.
ಖಂಡಿತವಾಗ್ಲು.
ಓಕೆ ಸರ್, ಫೈನಲ್ ಸರ್ 26ಕ್ಕೆ ರಿಲೀಸ್ ಆಗ್ತಾದೆ. ಒಳ್ಳೇದಾಗಲಿ ಸರ್ ನಿಮಗೆ. ಇಷ್ಟು ವರ್ಷ ನಮ್ಮನ್ನು ರಂಜಿಸ್ತಾ ಬಂದಿದ್ದೀರಾ, ಈಗ ಒಬ್ಬ ನಾಯಕ ನಟನಾಗಿ ಕೂಡ ರಂಜಿಸಿ ಜನ ನಿಮ್ಮನ್ನು ಇಷ್ಟಪಡಲಿ, ಸಿನಿಮಾನ ಇಷ್ಟಪಡಲಿ. ಒಳ್ಳೇದಾಗಲಿ sir. Thank you sir, thank you so much, thank you sir.
Thank you so much, thank you, thank you so much.